ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇಂದಿನಿಂದ ಆಷಾಢ ಮಾಸ ಪ್ರಾರಂಭ. ಈ ಮಾಸದ ನಿಯಾಮಕ ದೇವರು ವೃಷಾಕಪಿ ವಾಮನ ದೇವರು. ವೃಷಾಕಪಿ ಲಕ್ಷ್ಮೀದೇವಿಯ ಹೆಸರು, ವಾಮನ ದೇವರು ಭಗವಂತನ ಹೆಸರು. ನಾವು ಏನೇ ದಾನವನ್ನು ಮಾಡಿದ್ರು, ವ್ರತವನ್ನು ಮಾಡಿದ್ರು ಮ ಮಾಸ ನಿಯಾಮಕನಾದಂತಹ ವೃಷಾಕಪಿ ವಾಮನ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಈ ಮಾಸದ ಮಹಿಮೆಯನ್ನು, ದಾನಗಳ ಹಿರಿಮೆಗಳನ್ನು ಮಹಾರುದ್ರದೇವರು ತನ್ನ ಮಗನಾದ ಸ್ಕಂದನಿಗೆ ತಿಳಿಸ್ತಾರೆ. ಏನೇನು ದಾನ ಮಾಡಿದ್ರೆ ಏನೇನು ಫಲ ಬರುತ್ತೆ ಅನ್ನೋದನ್ನು ನಾವು ರುದ್ರದೇವರು ಹೇಳಿದಂತೆ ಇದನ್ನು ತಿಳ್ಕೊಳ್ಳೋಣ. ಪ್ರತಿನಿತ್ಯವೂ ವಿಪ್ರೋತ್ತಮನಿಗೆ ಹಾಲು ಕೊಡ್ತಕ್ಕಂಥ ಒಂದು ಗೋದಾನವನ್ನು ಕೊಡೋದ್ರಿಂದ ಸೂರ್ಯಲೋಕವನ್ನು ಹೊಂದಿ ಸೂರ್ಯ ಪ್ರಕಾಶಿಸುವಷ್ಟು ಕಾಲ ಕ್ರಮವಾಗಿ ಆ ಕಾಲದಲ್ಲಿ ಇದ್ದು ನಂತರ ವಿಷ್ಣು ಸಾಯುಜ್ಯವನ್ನು ಪಡಿತಾನೆ. ಇದರಲ್ಲಿ ಹೇಳ್ತಾರೆ ಪ್ರತಿನಿತ್ಯವೂ ಗೋದಾನ ಮಾಡಬೇಕು ಅಂತ. ಆದರೆ ಒಂದು ಗೋದಾನ ಮಾಡಿದ್ರೂ ಕೂಡ ಭಗವಂತ ಅದೇ ಫಲವನ್ನು ಕೊಡ್ತಾನೆ. ಹಾಗೆಯೇ ಗಜದಾನ, ರಥದಾನ, ವೃಷಭದಾನಗಳು ಕೂಡ ಇದೇ ಫಲವನ್ನು ಕೊಡುತ್ತೆ. ಇನ್ನು ಪ್ರತಿನಿತ್ಯವೂ ಒಬ್ಬ ಬ್ರಾಹ್ಮಣನಿಗೆ ಅನ್ನದಾನ ಮಾಡುವುದು ತುಂಬ ವಿಶೇಷ. ಅನ್ನದಾನಕ್ಕಿಂತ ಬೇರೆ ದಾನ ಇಲ್ಲ, ತುಂಬ ವಿಶೇಷ, ಶ್ರೇಷ್ಠ ಕೂಡ. ಇನ್ನು ವಸ್ತ್ರದಾನದಿಂದ ಪ್ರಜಾಪತಿ ಲೋಕ ಪ್ರಾಪ್ತಿಯಾಗತ್ತೆ. ಭೋಗಗಳ ಆಸೆ ಇರ್ತಕ್ಕಂಥವರು ಪ್ರತಿನಿತ್ಯವೂ ತಾಂಬೂಲ ದಾನವನ್ನು ಮಾಡಬೇಕು. ಅಂದರೆ ವಿಳೆದೆಲೆ, ಅಡಿಕೆ, ಸುಣ್ಣ ಇದನ್ನು ಒಬ್ಬ ಬ್ರಾಹ್ಮಣ ಮುತ್ತೈದೆ ದಂಪತಿಗಳಿಗೆ ದಾನವನ್ನು ಮಾಡಬೇಕು ಪ್ರತಿನಿತ್ಯವೂ. ಇದರಿಂದ ತಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗತ್ತೆ. ಇನ್ನು ಫಲದಾನ, ಅದರ ಜೊತೆಗೆ ಒಂದು ಫಲ ಯಾವುದಾದ್ರೂ ನಿಷಿದ್ಧವಲ್ಲದಂತಹ ಫಲ, ಈ ಫಲ ಅಂದರೆ ಹಣ್ಣುಗಳು, ಇದನ್ನು ದಾನ ಕೊಡೋದ್ರಿಂದ ಸಂತಾನ ಪ್ರಾಪ್ತಿಯಾಗತ್ತೆ, ಜೊತೆಗೆ ಇಷ್ಟ ಸಿದ್ಧಿಯು ಕೂಡ ಸಿಗತ್ತೆ. ಪಾದರಕ್ಷೆಯ ದಾನದಿಂದ ಕಾಲ್ನಡಿಗೆಯ ಪ್ರಸಂಗ ತಪ್ಪತ್ತೆ. ಮತ್ತು ಎಲ್ಲೋ ನಡ್ಕೊಂಡು ಹೋಗ್ತಾ ಇರ್ತೀವಿ, ನಡಿ ನಡ್ ನಡೆಯುವಂಥ ಒಂದು ಕಷ್ಟ ಈ ಒಂದು ಪಾದರಕ್ಷೆ ದಾನದಿಂದ ನಮಗೆ ತಪ್ಪತ್ತೆ. ನೀರು ತುಂಬಿದ ತಾಮ್ರ ಅಥವಾ ಕಂಚಿನ ಪಾತ್ರೆಯಲ್ಲಿ ಗೋಧಿ ಪಾಯಸವನ್ನು ಮಾಡಿ ಅದನ್ನು ಒಂದು ಕಂಚಿನ ಪಾತ್ರೆಯಲ್ಲಿ ದಾನವನ್ನು ಕೊಡೋದ್ರಿಂದ, ಅಂದರೆ ಉದಕುಂಭ ದಾನ ಅಥವಾ ಪಾಯಸ ದಾನ, ಇದನ್ನು ಕೊಡೋದ್ರಿಂದ ದೇವತೆಗಳ ಅನುಗ್ರಹ ವಿಶೇಷವಾಗಿ ಆಗತ್ತೆ ಮತ್ತು ಅವರು ಅಮೃತಪಾನದ ಭಾಗ್ಯವನ್ನು ಕೊಡ್ತಾರೆ. ಇನ್ನು ಮದುವೆ ಆಗಿಲ್ಲ, ಕನ್ಯೆ ಸಿಕ್ಕಿಲ್ಲ ನನಗೆ ಅಂತ ಅಂತಕ್ಕಂಥವರು ಸುಂದರವಾದ ಕನ್ಯೆ ಸಿಗಬೇಕು ಅಂದರೆ ಯಾವುದಾದ್ರೂ ಒಂದು ಬೆಳ್ಳಿಯ ದಾನವನ್ನು ಕೊಡೋದ್ರಿಂದ ಅವರಿಗೆ ಕನ್ಯೆ ಸಿಗ್ತಾಳೆ, ಸುಂದರವಾದಂತಹ ಕನ್ಯೆ ಸಿಗ್ತಾಳೆ. ಇನ್ನು ಧಾನ್ಯಗಳನ್ನು ದಾನ ಮಾಡೋದ್ರಿಂದ ಗೋಧಿ, ಭತ್ತ, ಹೆಸರು, ಉದ್ದು, ಎಳ್ಳು ಈ ರೀತಿಯಾದಂತಹ ಕಾಳುಗಳ ದಾನವನ್ನು ಮಾಡೋದ್ರಿಂದ ಕಾಳುಗಳ ಸಂಖ್ಯೆ ಎರಡೂ ಪಟ್ಟು ವರ್ಷಗಳಷ್ಟು ಕಾಲ ಸ್ವರ್ಗ ಸುಖವನ್ನು ಅನುಭವಿಸ್ತಾರೆ.
ಇನ್ನಿತರ ಧಾನ್ಯಗಳನ್ನು ಕೊಡುವುದರಿಂದಲೂ ಕೂಡ ಇಂಥ ಪುಣ್ಯ ಬರುತ್ತೆ. ಇನ್ನು ಗಟ್ಟಿಯಾಗಿ ತಳಪಾಯವಿರ್ತಕ್ಕಂಥ ಬೆಲೆ ಬಾಳುವ ಒಂದು ಸುಂದರವಾದಂತಹ ಮನೆಯನ್ನು ವಿಪ್ರೋತ್ತಮರಿಗೆ ಕಟ್ಟಿಸಿಕೊಟ್ರೆ ಮರಣೋತ್ತರದಲ್ಲಿ ವಿಷ್ಣು ಲೋಕವನ್ನು ಹೊಂದಿ ಅಲ್ಲಿ ಸುಂದರವಾದಂತಹ ಅರ ಅರಮನೆಯಲ್ಲಿ ವಾಸ ಮಾಡಿ ಸುಖದಿಂದಿರ್ತಕ್ಕಂಥ ಭೋಗ ಪುಣ್ಯ ಭಗವಂತ ಕೊಡ್ತಾನೆ. ಇನ್ನು ಬ್ರಾಹ್ಮಣರಿಗೆ ಅಕ್ಕಿಯನ್ನು ದಾನ ಕೊಡ್ತಕ್ಕಂಥವರು ಸ್ವರ್ಗಲೋಕದಲ್ಲಿ ಸುಖವಾಗಿ ಬಾಳ್ತಾರೆ. ನಿತ್ಯವೂ ಕೂಡ ಬೆಳಗ್ಗೆ ಎದ್ದು ತಮ್ಮ ಅನ್ಹಿಕಗಳನ್ನು ಮುಗಿಸಿ ಯಥಾಯೋಗ್ಯ ತುಪ್ಪವನ್ನು, ಅಂದರೆ ಬ್ರಾಹ್ಮಣರಿಗೆ ತುಪ್ಪವನ್ನು ದಾನ ನೀಡ್ತಕ್ಕಂಥವರು ದೇವಲೋಕದಲ್ಲಿ ಅಮೃತಪಾನವನ್ನು ಪಟ್ಟು ಅಲ್ಲಿ ಪಡೆದು ಆನಂದವನ್ನು ಪಡ್ತಾರೆ. ಇನ್ನು ಹಾಲು ಮೊಸರುಗಳನ್ನು ಯಥಾಶಕ್ತಿ ದಾನ ಕೊಟ್ಟವರು ಕೂಡ ಸ್ವರ್ಗದಲ್ಲಿ ಸುಖವನ್ನು ಅನುಭವಿಸ್ತಾರೆ. ಇನ್ನು ಪ್ರತಿನಿತ್ಯವೂ ಒಬ್ಬ ಬ್ರಾಹ್ಮಣ ಮುತ್ತೈದೆ ಇಬ್ಬರಿಗೂ ಕೂಡ ಊಟವನ್ನು ಹಾಕೋದ್ರಿಂದ, ಅಂದರೆ ಅನ್ ಅನ್ನದಾನ ಮಾಡೋದ್ರಿಂದ ತಮಗೇನು ಅಪೇಕ್ಷೆ ಇದೆ ಎಲ್ಲವನ್ನು ಪಡೀತಾರೆ. ಅನ್ನದಾನ ಯಾರಿಗೆ ಬೇಕಾದರೂ ಮಾಡಬಹುದು. ವಿಶೇಷವಾಗಿ ಒಬ್ಬ ಮುತ್ತೈದೆಗೆ ಅಥವಾ ಬ್ರಾಹ್ಮಣರಿಗೆ ಕೊಡೋದ್ರಿಂದ ಕೂಡ ಈ ಪುಣ್ಯ ಇನ್ನೂ ಹೆಚ್ಚಾಗಿ ಅವರು ಪಡೀತಾರೆ. ಅನ್ನದಾನ ಮಾತ್ರ ಎಲ್ಲರಿಗೂ ಯಾರಿಗೆ ಬೇಕಾದರೂ ಅನ್ನದಾನವನ್ನು ಮಾಡಬಹುದು. ಪುಸ್ತಕ ದಾನದಿಂದ ಜ್ಞಾನವನ್ನು ಪಡಿತಾರೆ, ವಿದ್ಯಾದಾನದಿಂದ ಮೋಕ್ಷವನ್ನು ಪಡಿತಾರೆ. ಯಸ್ಮಿನ್ ಯಸ್ಮಿನ್ ಭವೇದಿಚ್ಛ ತತ್ತದದ್ಯಾತ್ ಪ್ರಯತ್ನತಃ ಇಹಲೋಕೆ ಪರಸ್ಮಿನ್ ವಾ ನಾನ್ಯಥಾ ಲಭತೆ ಕ್ವಚಿತ್. ಅಂದರೆ ನಮಗೆ ಯಾವ ಯಾವ ಯೋಗ್ಯ ವಸ್ತುವಿನಲ್ಲಿ ಇಚ್ಛೆ ಇರುವುದೋ ಅದನ್ನು ಕೊಡೋದ್ರಿಂದ ಇಹಪರಗಳಲ್ಲಿ ಸುಖ ಸಮೃದ್ಧಿ ಇನ್ನೂ ಅಭಿವೃದ್ಧಿ ಆಗತ್ತೆ, ಇನ್ನೂ ಹೆಚ್ಚಾಗತ್ತೆ. ಅಂದರೆ ನಮಗೆ ಏನು ವಸ್ತು ಇಷ್ಟ ಇದೆ ಆ ವಸ್ತುವನ್ನು ನಾವು ಇನ್ನೊಬ್ಬರಿಗೆ ಪ್ರಾಮಾಣಿಕತೆಯಿಂದ ದಾನ ಕೊಟ್ಟರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಭಗವಂತ ನಮಗೆ ಕರುಣಿಸ್ತಾನೆ. ಸ್ತ್ರೀಯರು ಕೂಡ ಹೀಗೆ ದಾನ ಮಾಡೋದ್ರಿಂದ ಪರಲೋಕದಲ್ಲಿ ತಮ್ಮ ತಮ್ಮ ಪತಿಯರೊಂದಿಗೆ ಮುದವನ್ನು ಪಡ್ತಾರೆ, ಆನಂದವನ್ನು ಪಡ್ತಾರೆ. ಇನ್ನು ಯಾವ ವಯಸ್ಸಿನಲ್ಲಿ ಯಾವ ಕಾಲದಲ್ಲಿ ಹೇ ಹೀಗೆ ಏನು ದಾನ ಕೊಟ್ಟಿರ್ತೀವೋ ಅದು ಆ ವಯಸ್ಸಿನಲ್ಲಿ ಆ ಕಾಲದಲ್ಲಿ ನಮಗೆ ಭಗವಂತ ತಲುಪಿಸ್ತಾನೆ. ಇನ್ನು ನಾಳೆ ಆಷಾಢ ಶುದ್ಧ ದ್ವಿತೀಯ ಪುಷ್ಯ ನಕ್ಷತ್ರದ ಯೋಗ. ಇದರಿಂದ ನಾವು ಈ ಈ ಯೋಗದಿಂದ ಆಷಾಢ ಶುದ್ಧ ದ್ವಿತೀಯದಂದು ಪುಷ್ಯ ನಕ್ಷತ್ರ ಯೋಗ ಇದ್ದರೆ ಶ್ರೀಕೃಷ್ಣ ಬಲರಾಮ ಸುಭದ್ರ ಇವರನ್ನು ನಾವು ಪೂಜೆ ಮಾಡಬೇಕು. ಆಷಾಢಸ್ಯ ಸಿತೆ ಪಕ್ಷೆ ದ್ವಿತೀಯ ಪುಷ್ಯ ಸಂಯುತ ತಸ್ಯಾಂ ರಥೆ ಸಮಾರೋಪ್ಯ ರಾಮಂ ವೈ ಭದ್ರಯ ಸಹ. ಈ ರೀತಿ ನಾವು ಪೂಜೆ ಮಾಡೋದ್ರಿಂದ ವಿಶೇಷವಾದಂತಹ ಫಲ ನಮಗೆ ಸಿಗತ್ತೆ. ಶ್ರೀಕೃಷ್ಣ ಬಲರಾಮ ಸುಭದ್ರ ಪುರಿ ಜಗನ್ನಾಥದ ಕ್ಷೇತ್ರದಲ್ಲಿ ಇರ್ತಕ್ಕಂಥ ದೇವರು. ಹೀಗೆ ಆ ರೀತಿ ಆ ದೇವರನ್ನು ನಾವು ಷೋಡಶೋಪಚಾರಗಳಿಂದ ಪೂಜೆ ನೈವೇದ್ಯವನ್ನು ಮಾಡಿ ನಮಸ್ಕಾರವನ್ನು ಮಾಡೋದ್ರಿಂದ ವಿಶೇಷವಾದಂತಹ ಅನುಗ್ರಹ ನಮಗೆ ಆಗತ್ತೆ. ನಾಳೆ ಈ ಯೋಗ ಬಂದಿದೆ, ಎಲ್ಲರೂ ಇದನ್ನು ಮಾಡ್ಕೊಳ್ಳಿ.
ಇನ್ನು ಆಷಾಢ ಶುದ್ಧ ಷಷ್ಠಿ ಎಂದು ಸ್ಕಂದವ್ರತವನ್ನು ಮಾಡಬೇಕು. ಇದರಿಂದ ಪುತ್ರ ಸಂಪತ್ತು ಅಭಿವೃದ್ಧಿ ಆಗತ್ತೆ. ವಟುವಿನ ಆರಾಧನೆ ಮಾಡೋದ್ರಿಂದ ಗಂಡು ಸಂತಾನ ಆಗತ್ತೆ. ಸಂತಾನ ಭಾಗ್ಯಕ್ಕೋಸ್ಕರ ಈ ಷಷ್ಠಿಯಂದು ನಾವು ಸ್ಕಂದನನ್ನು ಪೂಜೆ ಮಾಡಬೇಕು. ಇನ್ನು ಸಪ್ತಮಿಯಂದು ವಿವಸ್ವಾನ್ ನಾಮಕ ಸೂರ್ಯ ಪ್ರಕಟವಾದಂತಹ ದಿನ. ಆದ್ದರಿಂದ ವೈವಸ್ವತ ಸೂರ್ಯ ಪೂಜೆಯನ್ನು ಸಪ್ತಮಿಯಂದು ಮಾಡಬೇಕು. ಇನ್ನು ಆಷಾಢ ಶುದ್ಧ ದಶಮಿ, ಈ ದಿನ ಮನೆಯನ್ನು ಸ್ವಚ್ಛ ಮಾಡಬೇಕು. ಮನೆಯಲ್ಲಿರ್ತಕ್ಕಂಥ ಬಟ್ಟೆಗಳು, ಕಂಬಳಿ ಮೊದಲಾದವುಗಳನ್ನೆಲ್ಲ ಶುದ್ಧಗೊಳಿಸಬೇಕು. ದೇವರ ಮನೆಯನ್ನು ಕ್ಲೀನ್ ಮಾಡಬೇಕು. ಚಾತುರ್ಮಾಸ್ಯದ ಹಿಂದಿನ ದಿನ ಇದು. ಮನೆಯಲ್ಲಿರ್ತಕ್ಕಂಥ ಧೂಳು ಎಲ್ಲವನ್ನು ತೆಗೆದು ಸ್ವಚ್ಛವನ್ನು ಸ್ವಚ್ಛವಾಗಿ ಮನೆಯನ್ನು ಇಡಬೇಕು. ಆ ದಿನ ಎಳನೀರುಗಳನ್ನು ತಂದು ಭಗವಂತನಿಗೆ ಅಭಿಷೇಕವನ್ನು ಮಾಡಬೇಕು. ಆ ದಿನ ಪ್ರಯತ್ನಪೂರ್ವಕವಾಗಿ ಎಳನೀರುಗಳನ್ನು ತಂದು ಭಗವಂತನ ರೂಪಗಳನ್ನು, ನೂರ ಒಂದು ರೂಪಗಳನ್ನು ಆವಾಹನೆ ಮಾಡಿ ಅಭಿಷೇಕ ಮಾಡೋದ್ರಿಂದ, ಈ ಕ್ರಮವನ್ನು ಬಿಡದೆ ನಾವು ಅಳವಡಿಸಿಕೊಂಡು ಮಾಡೋದ್ರಿಂದ ಭಗವಂತನ ವಿಶೇಷ ಪ್ರೀತಿಗೆ ನಾವು ಕಾರಣವಾಗ್ ಕಾರಣರಾಗ್ತೀವಿ. ಇನ್ನು ಆಷಾಢ ಶುದ್ಧ ಏಕಾದಶಿ, ಶಯನಿ ಏಕಾದಶಿ, ಭಗವಂತ ನಿದ್ದೆಗೆ, ಯೋಗ ನಿದ್ರೆಗೆ ಹೋಗ್ತಕ್ಕಂಥ ದಿನ. ಈ ಏಕಾದಶಿ ಹೆಸರು ಕೇಳಿದ್ರೇ ಸರ್ವ ಪಾಪಗಳು ಹೋಗ್ತಕ್ಕಂಥ ವಿಶೇಷ ಮಹತ್ವ ಇರ್ತಕ್ಕಂಥ ದಿನ. ಇದರ ಮಹತ್ವವನ್ನು ಕೇಳಿದ್ರೆ ವಾಜಪೇಯಿ ಯಾಗವನ್ನು ಮಾಡ್ತಕ್ಕಂಥ ಫಲ ಸಿಗತ್ತೆ. ಈ ದಿನ ಚಾತುರ್ಮಾಸ್ಯ ಪ್ರಾರಂಭದ ದಿನ. ನಾವು ಏನೇನು ಚಾತುರ್ಮಾಸ್ಯದಲ್ಲಿ ವ್ರತಗಳನ್ನು ಮಾಡ್ತೀವಿ, ದಾನಗಳನ್ನು ಮಾಡ್ತೀವಿ, ಇದನ್ನು ಆ ದಿನ ಸಂಕಲ್ಪವನ್ನು ಮಾಡಿಕೊಂಡು ನಾಲ್ಕು ತಿಂಗಳು ನಾವು ಬಿಡದೆ ಈ ಚಾತುರ್ಮಾಸ್ಯ ಕಾಲದಲ್ಲಿ ನಾವು ಮಾಡಿಕೊಂಡಿರ್ತಕ್ಕಂಥ ಸಂಕಲ್ಪವನ್ನು ಮುಂದುವರಿಸ್ಕೊಂಡು ಹೋಗಬೇಕು ದಾನಗಳನ್ನು. ಇನ್ನು ದ್ವಾದಶಿ, ಏಕಾದಶಿ ಎಂದು ತಪ್ತಮುದ್ರಾ ಧಾರಣೆ ಕೂಡ ಇದೆ. ದ್ವಾದಶಿಯಿಂದ ಪ್ರತಿನಿತ್ಯ ತುಳಸಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸ್ತಕ್ಕಂಥವ್ರು, ಅಥವಾ ದ್ವಾದಶಿ ಮಂಗಳವಾರ ಶುಕ್ರವಾರ ಹೀಗೆ ಮಾಡ್ತಕ್ಕಂಥವ್ರು, ಅಥವಾ ಪ್ರತಿನಿತ್ಯ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಳ್ಳೋರು ಗೌರಿಗೆ ಮತ್ತು ದ್ವ ತುಳಸಿಗೆ ಪ್ರತಿನಿತ್ಯವೂ ಮಾಡ್ತೀವಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ದ್ವಾದಶಿಯಿಂದ ಪ್ರಾರಂಭ ಮಾಡಬೇಕು. ಇನ್ನು ಚಾತುರ್ಮಾಸ್ಯದಲ್ಲಿ ಮಾಡಬೇಕಾದಂತಹ ವ್ರತಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಹೀಗೆ ಒಂದೊಂದು ಮಾಸದಲ್ಲಿಯೂ ಒಂದೊಂದು ರೀತಿಯ ಫಲಗಳು ನಮಗೆ ಭಗವಂತ ಕರುಣಿಸ್ತಾನೆ. ಅವನು ಕರುಣಾಪೂರ್ಣ, ಅವನು ಕರುಣಾಪೂರ್ಣವಾಗಿ ನಮಗೆ ನಾವು ಮಾಡ್ತಕ್ಕಂಥ ಅಲ್ಪ ಸೇವೆಗೆ ಹೆಚ್ಚಿನ ಫಲವನ್ನು ಕೊಡ್ತಾನೆ. ಹಾಗಾಗಿ ಪ್ರತಿಯೊಬ್ಬರು ಇದನ್ನು ಸದುಪಯೋಗ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಕಷ್ಟಗಳು ಬರಬಾರ್ದು ಅಂತಲ್ಲ, ಬಂದಂತಹ ಕಷ್ಟಗಳನ್ನು ಎದುರಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡ್ತಾನೆ. ಉತ್ತಮ ಸಂತಾನವನ್ನು ಕೊಡ್ತಾನೆ, ವಂಶಾಭಿವೃದ್ಧಿಯನ್ನು ಮಾಡ್ತಾನೆ, ಉತ್ತಮವಾದಂಥ ಆರೋಗ್ಯವನ್ನು ಕೊಡ್ತಾನೆ, ಸಾತ್ವಿಕವಾದ ಸಂಪತ್ತನ್ನು ಕೊಡ್ತಾನೆ. ಹೀಗೆ ನಾವು ಪ್ರತಿನಿತ್ಯದಲ್ಲಿಯೂ ಅದರ ಮಹಿಮೆಗಳನ್ನು ತಿಳಿದು ಆಚರಣೆ ಮಾಡೋದ್ರಿಂದ ಎಲ್ಲ ರೀತಿಯ ಅನುಕೂಲಗಳನ್ನು ನಮಗೆ ಕೊಡ್ತಾನೆ, ಎಲ್ಲ ರೀತಿಯ ಕಷ್ಟಗಳನ್ನು ಎದುರಿಸ್ತಕ್ಕಂಥ ಶಕ್ತಿ ಕೂಡ ನಮಗೆ ಕೊಡ್ತಾನೆ.
ಹೆಚ್ಚಿನ ಪ್ರಮಾಣದಲ್ಲಿ ಕಷ್ಟಗಳು ಬರದೇ ಇರೋ ಹಾಗೂ ಕೂಡ ಅನೇಕ ರೀತಿಯಿಂದ ನಮ್ಮನ್ನು ಅನುಗ್ರಹಿಸ್ತಾನೆ. ಹಾಗಾಗಿ ನಾವು ಪ್ರತಿಯೊಬ್ಬರೂ ಕೂಡ ಇದನ್ನು ಮುಂದುವರಿಸ್ಕೊಂಡು ಹೋಗೋಣ. ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನಾವು ಇದನ್ನೇ ಕೊಡೋಣ. ಇದೇ ನಮ್ಮ ಮಕ್ಕಳಿಗೆ ನಾವು ಕೊಡ್ತಕ್ಕಂಥ ಸಂಸ್ಕಾರ ಮತ್ತು ಆಸ್ತಿ. ಅವರು ಆರೋಗ್ಯವಂತರಾಗಿ ಸಾತ್ವಿಕರಾಗಿ ಬಾಳೋದು ನಮ್ಮೆಲ್ಲರ ಕರ್ತವ್ಯ, ಬಾಳುವಂತೆ ಮಾಡುವುದು ಕೂಡ. ನಮ್ಮ ಸನಾತನ ಧರ್ಮ ತುಂಬ ವಿಶೇಷವಾದಂತಹದ್ದು. ಅದನ್ನು ಉಳಿಸೋಣ, ಬೆಳೆಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.